Hi friends, welcome to Cu Jagan vlogs. Friends, ಕ್ಯಾಂಪಿಗೆ ಹೋಗೋದು 15 ದಿವಸ ಆಯಿತು. ಇದೊಂದು ವೀಡಿಯೋ ಮಾಡಿದ್ದೆ ಒಂದು 15 ದಿವಸದ ಹಿಂದೆ. ಅದಕ್ಕೆ ಇದನ್ನ ಅಪ್ಲೋಡ್ ಮಾಡಲಿಕ್ಕೆ ಮರ್ತಾಯಿತು. ಆಗ ಕ್ಯಾಂಪಲ್ಲಿ ಯಾವ ಆನೆಗಳಿತ್ತಿಲ್ಲ, ಎರಡು ಹೆಣ್ಣಾನೆ, ಅಭಿ ಮತ್ತು ರವಿ ಆನೆಗಳಿದ್ದು. ಈಗ ಭೀಮ ಬಂದಿದ್ದಾನೆ, ಅಭಿಮನ್ಯು ಇದೆ, ಶ್ರೀಕಂಠ ಇದೆ, ಎಲ್ಲ ಆನೆಗಳು ಬಂದಿದೆಯಂತೆ. ಈಗ ಇನ್ನೊಂದು ವಾರ ಕೆಲಸದ ಒತ್ತಡ ಜಾಸ್ತಿ. ಕಾಫಿ ಕುಯ್ಲಿಗೆ ಬಂದಿದೆ, ಭತ್ತದ ಗದ್ದೆ ಕುಯ್ಲಿಗೆ ಬಂದಿದೆ, ಅಡಿಕೆ ಕೆಲಸನೂ ಬಂದಿದೆ. ಹೋಗೋಕ್ಕಾಯ್ತಾ ಇಲ್ಲ. ಇನ್ನು ಸ್ವಲ್ಪ ದಿವಸದಲ್ಲೇ ವೀಡಿಯೋಗಳನ್ನೆಲ್ಲ ಮಾಡ್ತೀನಿ. ಆದಮೇಲೆ ಒಳ್ಳೊಳ್ಳೆ ವೀಡಿಯೋಗಳು ಚೆನ್ನಾಗಿ ಮಾಡಬೇಕು ಅಂತಿದ್ದೀನಿ. ಮತ್ತು ಯಾರೋ ಅಭಿಮಾನಿಗಳು ಅಭಿಮನ್ಯುವಿಗೆ ಮದ ಬಂದಿದೆಯಾ ಅಂತ ಕೇಳಿದ್ರು. ಇಲ್ಲ, ಅಭಿಮನ್ಯುವಿಗೆ ಮದ ಬಂದಿಲ್ಲ, ಚೆನ್ನಾಗೇ ಇದ್ದಾನೆ. ಬನ್ನಿ, ನಮ್ಮ ಪ್ರವಾಸಿಗರಿದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ.
Mathigudu ಕ್ಯಾಂಪ್ ಖುಷಿಯಾಗಿದೆಯಾ?
ಖುಷಿ ಆಯ್ತು, ಆದ್ರೆ ಆನೆಗಳು ಕಡಿಮೆ ಆಯ್ತು ಸರ್. ಆಸೆಯಿಂದ ಬಂದ್ವಿ, ಒಂದ್ 8 ಆನೆಯಾರು ನೋಡ್ಬೋದು ಅಂತ. ನಮ್ಗೆ ಸಿಕ್ಕಿದೆ 3-4 ಆನೆ ಅಷ್ಟೇನೆ. ಮುಖ್ಯವಾಗಿ ಅಭಿಮನ್ಯು ಮತ್ತೆ ಇವ್ರನ್ನ ಭೀಮು ನೋಡ್ಬೇಕು ಅಂತ ಬಂದ್ವಿ ನಾವು.
ಏನ್ ಹೇಳ್ಬೇಕಂತ, ಆನೆಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಂತ.
ಖಂಡಿತ ಸರ್, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ, ಸ್ವಲ್ಪ
ಆನೆಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು.
ಹೌದು,
ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಸರ್ ಈಗ.
ಆಮೇಲೆ ಆನೆಗಳನ್ನ ತುಂಬಾ ಚೆನ್ನಾಗಿ ಸೇಫ್ ಮಾಡ್ಬೇಕು, ಸೇಫ್ ಗಾರ್ಡ್ ಮಾಡುವಂತ ಎಲ್ಲ ವ್ಯವಸ್ಥೆಗಳು ಆಗ್ಬೇಕು. ಹಾಗಾಗಿ ಆನೆಗಳನ್ನ ರಕ್ಷಣೆ ಮಾಡ್ಕೊಂಡು ಹೋದ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿ ಆನೆಗಳ ಅಭಿವೃದ್ಧಿ ಆಗ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ.
ಚೆನ್ನಾಗಿದೆ, ಖುಷಿ ಆಗುತ್ತೆ.
ಅದು ಅಲ್ಲದೆ ಎಸ್ಪೆಷಲಿ ನಾವೆಲ್ಲ ಮೈಸೂರವರು, ಅರಮನೆಗೆ ಹತ್ರದಲ್ಲೇ ಇರೋಂತವ್ರು.
ಮೈಸೂರಲ್ಲಿ ನಾವ್ ಅಲ್ಲೆಲ್ಲ ಅರಮನೆ ಮೈಸೂರವ್ರು ಅಲ್ಲೆಲ್ಲ ನೋಡಿ ಮತ್ತೇನು ಇಲ್ಲಿ ಇನ್ನೊಂದ್ಸತಿ ನೋಡ್ಬೇಕು ಅಂತ ಬಂದಿದೀವಿ.
ಇಲ್ಲಿ ನೋಡ್ಬೇಕನ್ನೋ ಆಸೆ ಬಂದಿದೀವಿ.
ನಾವು ನಮ್ಗಳ ಮನೆ ಮುಂದೆ ನಿಂತ್ರೆ ಅರಮನೆ ಕಾಣುವಷ್ಟು ಹತ್ರದಲ್ಲಿ ಇರೋಂತವ್ರು.
ಅದಕ್ಕೋಸ್ಕರ
ಅಲ್ಲಿ ಎಷ್ಟು ಆನೆ ನೋಡಿದ್ರು ನಮ್ಗೆ ಸಮಾಧಾನ ಆಗ್ಲಿಲ್ಲ.
ಬೆಟ್ಟ ಎಲ್ಲ
ಇಲ್ಲೊಂದ್ಸಲ ತೀರಾ ಹತ್ರದಲ್ಲಿ ನೋಡೋಣ ಅಂತ ಬಂದಿದೀವಿ. ಏನೇ ಆಗ್ಲಿ, ಸರ್ಕಾರನೇ ಆಗ್ಲಿ ಇರ್ಬೇಕು, ಪಬ್ಲಿಕ್ಸೇ ಇರಬಹುದು, ಆನೆಗಳನ್ನ ಸೇವ್ ಮಾಡುವಂತಹ ಪ್ರತಿಯೊಂದು.
ಯಾವ್ದೇ ಒಂದು ಪ್ರಾಣಿಗಳ್ನು ಅಷ್ಟೇ ಪಕ್ಷಿಗಳ್ನು ಅಷ್ಟೇ ಎಲ್ರು ಇಷ್ಟ ಪಡೋ ತರ ಇರ್ಬೇಕು. ಎಲ್ರ ಮನ್ಲು ಒಂದೊಂದ್ ಅಟ್ಲೀಸ್ಟ್
ಆಮೇಲೆ ಆನೆಗಳ ಕಾರ್ಯಾಚರಣೆಗೆ ಹೋದಾಗ ಹಿಡಿಯಕ್ಕೆ ಹೋಗುವಂತ ಆನೆಗಳನ್ನ ತುಂಬಾ ಚೆನ್ನಾಗಿ ಸೇಫ್ ಮಾಡ್ಬೇಕು.
ಸೇಫ್ ಆಗ್ಬೇಕು ಫಸ್ಟ್ ಆಫ್ ಆಲ್.
ಮಿಸ್ಗೈಡ್ ಆದಾಗ ನಮ್ಗೆ ಅರ್ಜುನ ಹೋದ್ನಲ್ಲ, ಆ ರೀತಿ ಯಾವ್ದೊಂದು ಪ್ರಾಣಿನೂ ಆಗ್ಬಾರ್ದು.
ಹೋಗ್ಬಾರ್ದು.
ಅದ್ರ ಲೈಫ್ ಇರೋವರೆಗೂ ಅವು ಬದುಕ್ಬೇಕು, ಅವುಗಳನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು. ಅದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಅಂತ ನಾವ್ ಅನ್ಕೊಂಡಿದೀವಿ ಸರ್.
ಎಲ್ರ ಮನ್ಲು ಅಟ್ಲೀಸ್ಟ್ ಒಂದಲ್ಲ ಎರಡಲ್ಲ ಪ್ರಾಣಿ ಪಕ್ಷಿಗಳನ್ನಾರ ಸಾಕಿ ಅದಕ್ಕೆ ದಿನ ಹೊರಗಡೆ ನಮ್ಮನೆ ಕಾಂಪೌಂಡ್ ಒಳಗಡೆ ಅನ್ನನೋ ನೀರಲ್ಲಿ ಏನೋ ಏನೋ ಒಂದಿಟ್ರೆ ನಮಗ್ ಖುಷಿ ಆಗತ್ತೆ ಅದ್ ಬಂದ್ ತಿನ್ನಕ್. ಯಾಕಂದ್ರೆ ನಾನ್ ಇವಾಗ ಐದಾರು ಅಳಿಲ್ ಬರುತ್ತೆ, ಒಂದ್ ಅಳಿಲ್ ಬರ್ತಿತ್ತು, ಈಗ ಐದಾರು ಅಳಿಲ್ ಬರುತ್ತೆ.
ಹೌದೌದು, ನಿಜ.
ಅನ್ನ ಇಟ್ಟಿರ್ತೀನಿ, ಅನ್ನ ಮಾಡಿದ ತಕ್ಷಣ ಫಸ್ಟ್ ತಟ್ಟೆಯಲ್ಲಿ ಅದನ್ನ ಇಡ್ತೀನಿ ನಾನು. ಅವಾಗ ಅದ್ ಬಂದ್ ತಿಂದಾಗ ಎಷ್ಟು ಖುಷಿ ಆಗತ್ತೆ ಅಂದ್ರೆ ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಇದನ್ನ ನನ್ ಕ್ಲೋಸ್ ಫ್ರೆಂಡ್ಸ್ಗೆಲ್ಲ ನಾನು ಕಳಿಸ್ತೀನಿ ಅದನ್ನ. ಅಳಿಲ್ ಅಂದ್ರೂನು ನಮ್ಗೆ ಅದು ಒಂದು ಪಕ್ಷಿ ಪ್ರಾಣಿ ತರಾನೇನೆ ತುಂಬಾ ಖುಷಿ ಆಗತ್ತೆ.
ಹೌದೌದು. Okay madam, thank you ಎಲ್ಲ
Thank you.
Sir.
ಮಾಹಿತಿಗಳನ್ನ ಕೊಟ್ಟಿದ್ದಕ್ಕೆ.
Thank you.
ಧನ್ಯವಾದ ಸರ್.